ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ನಾವು ಧನುರ್ಮಾಸದಲ್ಲಿ ಯಾವ ಯಾವ ದಾನಗಳನ್ನು ಮಾಡಬೇಕು, ಅದರಿಂದ ಏನೇನು ಫಲ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ಮಾಸದಲ್ಲಿ ಶ್ರೀಹರಿ ಕೇಶವನಿಗೆ ಪ್ರೀತನಾಗಲಿ ಅಂತ ಹೇಳಿ ಬ್ರಾಹ್ಮಣ ಭೋಜನವನ್ನು, ದಂಪತಿ ಭೋಜನವನ್ನು ಮಾಡಿಸೋದ್ರಿಂದ ವಿಶೇಷವಾದಂತಹ ಫಲ ಇದೆ. ಇದನ್ನು ನಮಗೆ ಮಾಡ್ಸೋಕ್ಕಾಗೋದಿಲ್ಲ ಅಂತ ಹೇಳೋರು ಎಲ್ಲ ರೀತಿಯ ಪದಾರ್ಥಗಳಿಂದ ಕೂಡಿ ಅಕ್ಕಿಯನ್ನು ದಾನ ಮಾಡೋದ್ರಿಂದ ತುಂಬ ವಿಶೇಷವಾದಂತಹ ಫಲ ಇದೆ. ಈ ಧನುರ್ಮಾಸದಲ್ಲಿ ಅಕ್ಕಿ ದಾನ ತುಂಬ ವಿಶೇಷ. ಅಕ್ಕಿಯನ್ನು ದಾನ ಮಾಡೋದ್ರಿಂದ ಪೂರ್ಣ ಆಯುಷ್ಯವನ್ನು ಪಡೀತಾರೆ. ಆನಂತರ ಅವರ ದುರಿತಗಳೆಲ್ಲ ನಾಶ ಆಗತ್ತೆ. ಅದರ ಜೊತೆಗೆ ಮುದ್ಗಾನ್ನಕ್ಕೆ ಬೇಕಾಗಿರ್ತಕ್ಕಂಥ ಹೆಸರುಬೇಳೆ, ಬೆಲ್ಲ, ಜೀರಿಗೆ, ಮೆಣಸು, ತುಪ್ಪ, ಗೋಡಂಬಿ ಇದನ್ನು ಅದರ ಜೊತೆಗೆ ದಾನ ಮಾಡೋದ್ರಿಂದ ಬ್ರಹ್ಮತ್ಯೆ ಬ್ರಹ್ಮಹತ್ಯೆಯಂತಹ ದೋಷಗಳು ಕೂಡ ಪರಿಹಾರ ಆಗತ್ತೆ. ನಂತರ ಬೆಣ್ಣೆಯನ್ನು ಧ್ಯಾ ದಾನ ಮಾಡಬೇಕು. ಬೆಣ್ಣೆಯನ್ನು ದಾನ ಮಾಡ್ತಕ್ಕಂಥವರು ಭಗವಂತನ ಪಾದ ಆಶ್ರಯವನ್ನು ಹೊಂದುತ್ತಾರೆ. ನಂತರ ಮೊಸರು ದಾನ. ಮೊಸರು ದಾನ ಮಾಡ್ತಕ್ಕಂಥವರು ಸರ್ವ ಪಾಪದಿಂದ ವಿಮುಕ್ತನಾಗಿ ವಿಷ್ಣು ಲೋಕವನ್ನು ಹೊಂದುತ್ತಾರೆ. ಮತ್ತು ಉದ್ದಿನ ಬೇಳೆಯನ್ನು ದಾನ ಮಾಡಬೇಕು. ಉದ್ದಿನ ಬೇಳೆಯಿಂದ ದಾನ ಉದ್ದಿನ ಬೇಳೆಯನ್ನು ದಾನ ಮಾಡಿದ್ರೆ ಗ್ರಹಗಳಿಂದ ಸೂಚಿತವಾದಂತಹ ಎಲ್ಲ ಗ್ರಹ ಪೀಡೆಗಳು ಪರಿಹಾರ ಆಗತ್ತೆ. ಹಸುವಿನ ತುಪ್ಪವನ್ನು ದಾನ ಮಾಡ್ತಕ್ಕಂಥವರು ಎಲ್ಲ ರೀತಿಯ ತಾಪವನ್ನು ನಾಶ ಆಗುತ್ತೆ. ಅವ್ರಿಗೆ ಆ ಜೀವನದಲ್ಲಿ ಬರ್ತಕ್ಕಂಥ ತಾಪಗಳು, ದೂರಗಳು, ದುಮ್ಮಾನಗಳು ಪರಿಹಾರ ಆಗತ್ತೆ. ಮಜ್ಜಿಗೆಯನ್ನು ದಾನ ಮಾಡೋದ್ರಿಂದ ಪಾಪಗಳಿಂದ ವಿಮುಕ್ತಿ ಹೊಂದುತ್ತಾನೆ. ಇನ್ನು ತಾಂಬೂಲ ದಾನ, ಅಡಿಕೆ, ವಿಳೆದೆಲೆ, ಸುಣ್ಣ ಈ ರೀತಿಯಾದಂತಹ ಮೃದುವಾದಂತಹ ಎಲೆಗಳಿಂದ ಕೂಡಿದ ತಾಂಬೂಲವನ್ನು ಯಾರು ಬ್ರಾಹ್ಮಣರಿಗೆ ದಾನ ಮಾಡ್ತಾರೋ ಅವರು ಯಶಸ್ಸು, ಧೈರ್ಯ, ಸಂಪತ್ತುಗಳನ್ನು ಪಡಿತಾರೆ. ಅನಂತರ ರೋಗ ಇರ್ತಕ್ಕಂಥವರು ರೋಗ ಮುಕ್ತರಾಗ್ತಾರೆ. ಇನ್ನು ಧನುರ್ಮಾಸದಲ್ಲಿ ಕಂಬಳಿ ದಾನ ತುಂಬ ಶ್ರೇಷ್ಠ. ಈ ಕಂಬಳಿ ದಾನವನ್ನು ಮಾಡ್ತಕ್ಕಂಥವರು ಕ್ಷಣದಲ್ಲಿಯೇ ಅಪಮೃತ್ಯುವನ್ನು ಕಳ್ಕೊಳ್ತಾರೆ. ಅಂದರೆ ಕಾಲಮೃತ್ಯುವಿನ ಭಯದಿಂದ ಅವರು ದೂರ ಆಗ್ತಾರೆ. ಬೇಳೆ ಬೆಲ್ಲಗಳನ್ನು ಬ್ರಾಹ್ಮಣನಿಗೆ ದಾನ ಮಾಡೋದ್ರಿಂದ ಕೂಡ ಕಾಲಮೃ ಕಾಲಮೃತ್ಯುವನ್ನು ಗೆಲ್ಲಬಹುದು, ಅಪಮೃತ್ಯು ಪರಿಹಾರ ಆಗತ್ತೆ. ಇನ್ನು ಒಳ್ಳೆಯ ಉಣ್ಣೆ ವಸ್ತ್ರವನ್ನು ದಾನ ಮಾಡೋದ್ರಿಂದ, ಖಾದಿ ವಸ್ ವಸ್ತ್ರ ಅಂತ ಏನು ಹೇಳ್ತಾರಲ್ಲ, ಅದನ್ನು ದಾನ ಮಾಡೋದ್ರಿಂದ ವಿಶೇಷವಾದಂತಹ ಕೇಳಲರಿಯದಂತಹ ಪುಣ್ಯಗಳು ಅವನ ಪಾಲಾಗತ್ತೆ. ಇನ್ನು ಧನುರ್ಮಾಸದಲ್ಲಿ ಕುಂಬಳಕಾಯಿಯನ್ನು, ಬೂದುಗುಂಬಳಕಾಯಿಯನ್ನು ದಾನ ಮಾಡ್ತಕ್ಕಂಥವರು ಅವರ ವಂಶ ನೂರು ತಲೆಮಾರುಗಳವರೆಗೆ ಅಖಂಡವಾಗಿ ವೃದ್ಧಿಯಾಗತ್ತೆ. ತೆಂಗಿನಕಾಯಿಯನ್ನು ಬ್ರಾಹ್ಮಣನಿಗೆ ದಾನ ಮಾಡ್ತಕ್ಕಂಥವರು ಏಳು ಜನ್ಮಗಳಲ್ಲಿ ಶ್ರೀಮಂತರಾಗಿ ಮತ್ತು ವಿದ್ವಾಂಸರಾಗಿ ಹುಟ್ಟುತ್ತಾರೆ. ಆನಂತರ ಇವರ ಮರಣಾನಂತರ ತನ್ನ ಏಳು ಕುಲದ ಪಿತೃಗಳಿಂದ ಜೊತೆಯಾಗಿ ಅಂದರೆ ಕೂಡಿಕೊಂಡು ವಿಷ್ಣು ಲೋಕದಲ್ಲಿ ಸುಖದಿಂದ ಇರ್ತಾರೆ. ಆ ವಿಷ್ಣು ಲೋಕದಲ್ಲಿ ಕೂಡ ಇವರನ್ನು ಮತ್ತು ಇವರ ಏಳು ಕುಲದ ಪಿತೃಗಳನ್ನು ಅಲ್ಲಿರ್ತಕ್ಕಂಥವರೆಲ್ಲ ಇವನು ವಿಷ್ಣುಗೆ ಪ್ರೀತಿಕರವಾದಂತಹ ದಾನಗಳನ್ನು ಮಾಡಿದ್ದಾನೆ ಅಂತ ಹೇಳಿ ಪ್ರಶಂಸೆಯನ್ನು ಮಾಡ್ತಾರೆ. ಇನ್ನು ಶಕ್ತಿ ಇರ್ತಕ್ಕಂಥವರು ಬ್ರಾಹ್ಮಣರನ್ನು, ಬ್ರಾಹ್ಮಣ ದಂಪತಿಗಳನ್ನು ಹಿಂದಿನ ದಿನವೇ ಮನೆಗೆ ಆಹ್ವಾನ ಮಾಡಿ ಅವರಿಗೆ ಭೋಜನವನ್ನು ಮಾಡಿಸಿದ್ರೆ ಹೇರಳವಾದಂತಹ ಸಂಪತ್ತನ್ನು ಪಡಿತಾರೆ. ಮತ್ತು ಇಲ್ಲಿ ಸ್ವಯಂಪಾಕದಿಂದಲೂ ಕೂಡ ಹೆಚ್ಚಿನ ಪುಣ್ಯಗಳು ಸಿಗತ್ತೆ. ಸ್ವಯಂಪಾಕ ಅಂದರೆ ತಮ್ಮ ಅಡುಗೆಗಳನ್ನ ತಾವೇ ಸಿದ್ಧ ಮಾಡ್ಕೊಳ್ಳೋರಿಗೆ ಸ್ವಯಂಪಾಕ ಅಂತ ಹೇಳಿ ಕರೀತಾರೆ. ಹೀಗೆ ಧನುರ್ಮಾಸದಲ್ಲಿ ಬ್ರಾಹ್ಮಣ ದಂಪತಿಗಳ ಭೋಜನ ದಾನಗಳು ವಿಶೇಷವಾಗಿದೆ. ಪುಣ್ಯ ಸಾಧನೆಗೆ ತುಂಬ ಅನುಕೂಲವಾದಂತಹ ಈ ಮಹಾಪುಣ್ಯಕರವಾದಂತಹ ಈ ಮಾಸಗಳಲ್ಲಿ ಯಾರೂ ಸಮಯವನ್ನು ವ್ಯರ್ಥ ಮಾಡದೆ, ದ್ರವ್ಯ ವ್ಯರ್ಥ ಮಾಡದೆ ಆ ದ್ರವ್ಯವನ್ನು ಈ ರೀತಿ ವಿನಿಯೋಗಿಸೋದ್ರಿಂದ, ಸದ್ಬ್ರಾಹ್ಮಣರಿಗೆ ದಾನವನ್ನು ಕೊಡೋದ್ರಿಂದ ಅವರು ಎಲ್ಲ ರೀತಿಯಾದಂತಹ ಸುಖ ಐಶ್ವರ್ಯಗಳನ್ನು ಮತ್ತು ಭೋಗಗಳನ್ನು ಪಡಿತಾರೆ ಮತ್ತು ವಿಷ್ಣು ಲೋಕಗಳನ್ನು ಕುಡಿ ಪಡಿತಾರೆ, ಸಾತ್ವಿಕವಾದಂತಹ ಸಂಪತ್ತನ್ನು ಪಡಿತಾರೆ. ತಾವು ಸಂಪಾದನೆ ಮಾಡಿದಂತಹ ಸಂಪತ್ತು ತಮ್ಮ ಮನೆಯ ಏಳಿಗೆಗಾಗಿ ಅದು ವಿನಿಯೋಗ ಆಗತ್ತೆ ಮತ್ತು ಧರ್ಮಾಚರಣೆಗೂ ಕೂಡ ವಿನಿಯೋಗ ಆಗತ್ತೆ. ಆ ಹಾಗಾಗಿ ಈ ರೀತಿಯಾದಂತಹ ಸದ್ವಿನಿಯೋಗಗಳನ್ನು ಸತ್ಪಾತ್ರರಿಗೆ ಸದಾಚಾರ ರೀತಿಯಿಂದ ಮಾಡುವುದು ವಿಹಿತವಾಗಿದೆ. ತುಂಬ ಸರಳವಾಗಿದೆ ದಾನಗಳು. ಭಕ್ತಿಯಿಂದ ದ್ರವ್ಯ ಲೋಪ ಆಗದೆ, ವಿತ್ತಲೋಪ ಮಾಡದೆ ಎಲ್ಲರೂ ಇದನ್ನು ಉಪಯೋಗ ಪಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.